ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಚಾರಿಗೆ ಎಚ್ಚರ ಆಗೇ ಬಿಡ್ತಾ. ಇಷ್ಟೊತ್ತು ಚಾರಿಗೆ ಎಚ್ಚರ ಆಗದೆ ಇರೋದು ನಿಜವಾಗ್ಲೂ ಎಚ್ಚರ ಆಯ್ತಾ? ಅದಕ್ಕೆ ಕಾರಣ ಏನಿರಬಹುದು ಅಂತ ಮ್ಯಾಜಿಕ್ ಏನಾಯಿತು? ಅಷ್ಟೆಲ್ಲ ಪ್ರಯತ್ನ ಪಟ್ಟರು ಎಚ್ಚರ ಆಗದೆ ಇರೋ ಚಾರಿ ಎಚ್ಚರ ಆಗಿದ್ ಯಾಕೆ? ಈ ಕಡೆ ಚಾರು ಕೂಡ ಭೇಟಿ ಮಾಡೇ ಬಿಟ್ಲಾ ಕೇಕೆನ ಆಶ್ರಮದಲ್ಲಿ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಚಾರು ಏನು ಸತ್ಯ ಹೇಳಬೇಕು ಅಂತ ಮನೆಗೆ ಬರ್ತಾಳೆ. ಅವಳು ಸತ್ಯ ಹೇಳಬೇಕು ಅಂತ ಬರಲ್ಲ. ರಾಮಾಚಾರಿ ಆಶ್ರಮದಲ್ಲಿದ್ದಾನೆ, ಆ ನೋವು ಅವಳಿಗಿದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ಅದಕ್ಕೆ ಸರಿಯಾಗಿ ಜಾನಕಿಯವರು ರಾಮಾಚಾರಿಯಲ್ಲಿ ಏನಾಗಿದೆ ಅಂತ ಹೇಳ್ತಿದ್ದಾಗೆ ಅವಳು ದುಃಖನ ಅದ್ಮಿಟ್ಕೊಳ್ಳೋದು ಅವಳಿಗೆ ಕಷ್ಟ ಆಗ್ಬಿಡತ್ತೆ. ಹಾಗಾಗಿ ಸತ್ಯ ಹೇಳಬೇಕು ಅಂತ ಹೊರಡೋಷ್ಟರಲ್ಲಿ ಶ್ರುತಿ ಅಣ್ಣ ಬಂದ ಅಂತಿದ್ದಾಗೆ KK ಆಗಮನ ಆಗುತ್ತೆ. ಹಾಗಾಗಿ ಅವಳು ಹೇಳೋದು ಹೇಳೋಕ್ಕಾಗಲ್ಲ. ನಂತರ KK ಬಂದಿದ್ದೆ, ಅಮ್ಮ ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ, ಎಲ್ಲ ಕೂಡ ಒಳ್ಳೇದಾಗತ್ತೆ, ನೀವು ಕಳ್ಕೊಂಡಿರೋ ಮಗ ಕೂಡ ನಿಮಗೆ ಸಿಗ್ತಾನೆ, ಕಳ್ಕೊಂಡಿರೋ ರತ್ನ ನಿಮ್ಮ ಕೈ ಸೇರುತ್ತೆ, ಕೋಟಿ ದೇವರುಗಳು ಸುಳ್ಳು ಮಾಡ್ಬೋದು, ಆದ್ರೆ ನಿಮ್ಮ ಮನೆ ಕಾಯ್ತಿರೋ ಒಂದು ದೇವತೆ ಖಂಡಿತ ನಿಮ್ಮ ಮಗನ ನಿಮ್ಮ ಮುಂದೆ ತಂದು ನಿಲ್ಸುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ಅಂತೂ ಎಲ್ಲ ನಿನ್ನಿಂದನ, ನನ್ನ ಗಂಡ ಇವತ್ತು ಈ ಪರಿಸ್ಥಿತಿಲಿದ್ದು ಸಾಯ್ತಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ನೀನೇನೆ, ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಚಾರು ಮನಸ್ಸಲ್ಲೇ ಅನ್ಕೋತಿದ್ದಾಳೆ. ನಂತರ ಇನ್ನೇನು ಈ ಕಡೆ ಚಾರು ಸತ್ಯ ಹೇಳಲಿಲ್ಲ, ಮತ್ತೆ ಏನಿರ್ಬೋದು ಅಂತ ಕ್ಲಿ ಕೇಳೋ ಪ್ರಯತ್ನ ಮಾಡ್ತಾರೆ, ಬಟ್ ಸತ್ಯ ಹೇಳಲ್ಲ ಚಾರು. ನಂತರ ಈ ಕಡೆ ವೈಶಾಖಗೆ ಗಡ ಗಡ ನಡಗ್ತಿದ್ದಾಳೆ. ಏನದು ಮನೇಲಿರೋದು ರಾಮಾಚಾರಿನ ಕೇಕೆನ ಅನ್ನೋ ಅನುಮಾನ. ಈ ಕಡೆ ಎಲ್ಲನ ಕೂಡ ಒಂದೇ ಸತಿಗೆ ಪಾಠ ಕಲ್ಸ್ಕೊಂಡು ಬಂದೇ ಬರ್ತೀನಿ, ಮುಗಿಸೇ ಮುಗಿಸ್ತೀನಿ ಅಂತ ಹೇಳೋ ಮಾತುಗಳು ಈ ಕಡೆ ವೈಶಾಖಗೆ ಅನುಮಾನ ತರಿಸುತ್ತೆ. ಏನದು ಇದು ರಾಮಾಚಾರಿನ ಕೇಕೆನ, KK ಯಾಕೆ ರೀತಿ ಮಾತಾಡ್ದ ಅಂತ. ಈ ಕಡೆ KK ಇದು ಟಾರ್ ಇದು ಜಸ್ಟ್ ಟ್ರೈಲರ್ ಅಷ್ಟೇ, ಇನ್ನು ಸ್ಟೋರಿ ತುಂಬಾನೇ ಬಾಕಿ ಇದೆ ಅಂತ ಹೇಳಿ ಮನ್ಸಲ್ಲೇ ಅನ್ಕೋತಾನೆ, ಚಳಿ ಬಿಡಿಸ್ತಾನೆ. ನಂತರ ಚೇರ್ ಮೇಲೆ ಚಾರು ತುಂಬಾ ಸಾಕಾಗಿ ಮಲಗಿರ್ತಾಳೆ. ಅದನ್ನ ನೋಡಿದ KK ಅದಕ್ಕೆ ಮುಂದೆ ಬಂದು ಕುತ್ಕೋತಾನೆ. ಕುತ್ಕೊಂಡು ಅದಕ್ಕೆ ನಿಮ್ಮ ಮನ್ಸಲ್ಲಿ ಎಷ್ಟು ನೋವಿದೆ ಅಂತ ಗೊತ್ತು, ಬೇರೆ ಯಾರೇ ಇದ್ದಿದ್ರು ಈ ರೀತಿ ಇರೋಕೆ ಆಗ್ತಿರ್ಲಿಲ್ಲ, ಆದ್ರೆ ನೀವು ತುಂಬಾನೇ ಗಟ್ಟಿಗಿದ್ದೆ, ಎಷ್ಟೆಲ್ಲ ನೋವು ತಿಂದ್ಕೊಂಡು ಈ ಮನೆಗೋಸ್ಕರ ನಮಗೋಸ್ಕರ ಎಷ್ಟೆಲ್ಲ ಕಷ್ಟ ಪಡ್ತಿದ್ದೀರಾ. ಅಣ್ಣ ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ, ಆದ್ರೆ ಖಂಡಿತ ಇದಕ್ಕೆಲ್ಲ ಕಾರಣ ಆದವ್ರನ್ನ ಒಂದೇ ಸತಿ ಮುಗಿಸ್ಕೊಂಡು ಬರ್ತೀನಿ, ಯಾರನ್ನ ಕೂಡ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅದಕ್ಕೆ. ಆದ್ರೆ ನೀವು ಮತ್ತೆ ಅಣ್ಣ ಮಾತ್ರ ಹುಷಾರಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅತ್ತ ಹೋದ್ರೆ ಈ ಕಡೆ ಚಾರು ಕಣ್ ಬಿಟ್ಟೇ ಬಿಡ್ತಾಳೆ. ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದಾಳೆ. KK ಆಡಿದ ಪ್ರತಿ ಮಾತುಗಳು ಅವಳ ಕಿವಿಯನ್ನ ಮುಟ್ಟಿದೆ, ಮನಸ್ಸನ್ನ ತಲುಪಿದೆ ಕೂಡ. ನಂತರ ಈ ಕಡೆ ರಾಮಾಚಾರಿನಿಗೆ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ, ಬಟ್ ಫಲಿಸ್ತಾ ಇಲ್ಲ. ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು ರಾಮಾಚಾರಿ ಎಚ್ಚರ ಆಗ್ತಿಲ್ಲ. ಅವರಿಗೆ ಗೊತ್ತಿರೋ ಎಲ್ಲ ವಿದ್ಯೆಗಳನ್ನ, ಮೆಡಿಸಿನ್ಸ್ನ ಪ್ರಯೋಗಿಸಿದ್ರು, ಆದರೂ ಕೂಡ ಪ್ರಯೋಜನಕ್ಕೆ ಬರ್ತಿಲ್ಲ. ಚಾರುಗೆ ಹೇಳೋಣ ಅಂತ ಅನ್ಕೊಂಡ್ರೆ ಸೇವಕಿಯವರು ಬೇಡ, ಆ ಮಗು ನಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗಿದೆ, ಬೇಡ, ಯಾವುದೇ ಕಾರಣಕ್ಕೂ ವಿಷಯ ತಿಳಿಸೋದು ಬೇಡ, ನಮ್ಮ ಪ್ರಯತ್ನ ನಾವು ಮಾಡೋಣ ಅಂತ ಹೇಳ್ತಾರೆ. ದೇವ್ರ ಮುಂದೆ ಕೇಳ್ಕೊತಿದ್ದಾರೆ ಗುರುಗಳು, ಆ ಮಗುಗೆ ಎಚ್ಚರ ಮಾಡು ದೇವ್ರೆ, ಏನ್ ತಪ್ಪು ಮಾಡಿದೆ ಕಂದ, ಎಲ್ಲರ ಖುಷಿಗೋಸ್ಕರ ನಿನ್ನನ್ನೇ ನಂಬಿದ ಜೀವ ಅದು, ಆ ಜೀವನೇ ತೆಗೆದುಕೊಂಡ್ ಬಿಡ್ತೀಯ ನೀನು ಅಂತ ಹೇಳಿ ಸಾಕಷ್ಟು ರೀತಿಯಲ್ಲಿ ದೇವ್ರನ್ನ ಬೇಡ್ಕೋತಿದ್ದಾರೆ. ಈ ಕಡೆ ಅದ್ರ ನಡುವೆ ಈ ಕಡೆ ಬೆಳಗ್ಗೆ ಆಗತ್ತೆ. ತುಂಬಾ ಪ್ರಯತ್ನ ಆ ಕಡೆ ನಡೀತಿದೆ ರಾಮಾಚಾರಿನ ಬದುಕ್ಸೋಕೆ. ಇಲ್ಲಿ ಚಾರು ಆಶ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ಅಲ್ಲಿ ನನ್ನ ಫ್ರೆಂಡು ಮನೇಲಿ ದೇವ್ರದ್ದು ಒಂದು ಪೂಜೆ ಇದೆ, ಅಲ್ಲಿಗೆ ನಾನು ಹೋಗ್ಬೇಕಾಗತ್ತೆ ಅತ್ತೆ, ಹೋಗಿ ಬರ್ತೀನಿ ಅಂದಾಗ ಖಂಡಿತ ಅಮ್ಮ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ವೈಶಾಖ ಮಾತ್ರ ಅದಕ್ಕೆ ಕಲ್ಲು ಹಾಕೋಕೆ ಪ್ರಯತ್ನ ಪಟ್ರೆ KK ಹೋಗಿ ಚಾರು ಮೇಡಮ್ ಅಂತ ಹೇಳಿ ಪರ್ಮಿಷನ್ ಕೊಡ್ತಾನೆ. ನಂತರ ಈ ಕಡೆ KK ಚಾರು ಹೋಗೋಷ್ಟ್ರಲ್ಲಿ KK ಕೂಡ ಅದೇ ಆಶ್ರಮಕ್ಕೆ ಹೋಗಿದ್ರೆ ಈ ಕಡೆ ವೈಶಾಖ ಆಟೋದಲ್ಲಿ ಹೋಗ್ಬೇಕಿದ್ರೆ ಏನಿದು KK ರಾಮಾಚಾರಿನ ಅಥವಾ ಅಲ್ಲಿರೋದು ನಿಜವಾಗ್ಲೂ KKನಾ? ಯಾಕೆ ಅವನ ಆ ರೀತಿ ಮಾತಾಡ್ದ, ಅಲ್ಲಿ ಏನ್ ನಡೀತದೆ ಅಂತ ಅವಳಿಗೆ ಅನುಮಾನ ಶುರುವಾಗಿದೆ. ಈ ಕಡೆ KK ಆಶ್ರಮಕ್ಕೆ ಬರ್ತಾನೆ. ಆಶ್ರಮನ ತಿಳ್ಕೊಂಡಿದ್ದಾನೆ ಎಲ್ಲಿ ಅಂತ. ಆಶ್ರಮಕ್ಕೆ ಬಂದು ಅಣ್ಣನ ನೋಡಿ, ಅಣ್ಣ ಇವತ್ತು ನೀನು ಈ ಪರಿಸ್ಥಿತಿಲಿ ಇದೆಯಾ ಅಂದ್ರೆ ಅದಕ್ಕೆ ಕಾರಣ ನಾನೇನೆ, ನನ್ನಿಂದಾನೆ ಈ ಒಂದು ಪರಿಸ್ಥಿತಿ ನಿನಗೆ ಬಂದಿತ್ತು. ನಿಜವಾಗ್ಲೂ ನಂಗೆ ತುಂಬಾನೇ ನೋವಾಗ್ತದೆ ಅಣ್ಣ, ನಿನಗೆ ಈ ಸ್ಥಿತಿ ಅಲ್ಲ, ನಾನ್ ಬೇಕಾದ್ರೆ ಈ ಸ್ಥಿತಿಲಿ ಇರ್ತೀನಿ, ಆದ್ರೆ ಯಾವುದೇ ಕಾರಣಕ್ಕೂ ನೀನ್ ಈ ಜಾಗದಲ್ಲಿ ಇರಬಾರ್ದು ಅಂತ ಕಣ್ಣೀರ್ ಹಾಕ್ತಿದ್ದಾನೆ, ಅಳ್ತಿದ್ದಾನೆ. ಎದ್ದೇಳು ಅಣ್ಣ, ನಿನ್ ತಮ್ಮ ಕೃಷ್ಣ ಬಂದಿದ್ದೀನಿ ನೋಡು, ನನ್ಗೆ ಅದು ನಮ್ಮನೆ ಅಂತ ಗೊತ್ತಿರ್ಲಿಲ್ಲ, ಗೊತ್ತಿಲ್ಲದೆ ತುಂಬಾ ತಪ್ಪು ಮಾಡ್ಬಿಟ್ಟೆ, ಅದನ್ನೆಲ್ವನ್ನ ಕೂಡ ತಿದ್ಕೋತಿದ್ದೀನಿ, ದಯವಿಟ್ಟು ಎದ್ದೇಳು ಅಣ್ಣ ಅಂತಂದ್ರೆ ಅಷ್ಟೊತ್ತು ಸ್ವಲ್ಪ ಕೂಡ ಮೂಮೆಂಟ್ಸ್ ಇಲ್ಲದೆ ಇರೋ ರಾಮಾಚಾರಿ ಅಷ್ಟು ದಿನಗಳ ನಂತರ ಮೊದಲನೇ ಬಾರಿ ಮೂಮೆಂಟ್ ತೋರಿಸ್ತಾನೆ, ಅದು ಕಣ್ಣೀರ ಮುಖಾಂತರ. ಫೈನಲಿ ರಾಮಾಚಾರಿ ಎಚ್ಚರ ಆಗ್ತಿರೋದು ಅವರ ತಮ್ಮನ ಎಮೋಷನ್ಸ್ಗೆ. ಮೊದಲೇ ಅವಳಿ ಚವಳಿ ಆಗಿರೋದ್ರಿಂದ ಒಂದು ವೇವ್ ಲೆಂತ್ ಹಾಗೆ ಮ್ಯಾಚ್ ಆಗತ್ತೆ. ಅವಳಿ ಚವಳಿ ತಮ್ಮ ಆಗಿರೋದ್ರಿಂದ ಮನ ಮಿಡಿತ ಹಾಗೆ ಮ್ಯಾಚ್ ಆಗತ್ತೆ, ನಾಡಿ ಮಿಡಿತ ಮ್ಯಾಚ್ ಆಗೋದ್ರಿಂದ ಈ ಕಡೆ ರಾಮಾಚಾರಿ ಮನ್ಸಿಗೆ ಕೃಷ್ಣನ ಮಾತುಗಳು ಹೃದಯ ತಟ್ಟದೆ. ಹಾಗಾಗಿ ಅವನಿಗೆ ಗೊತ್ತಿಲ್ದಾಗೆ ಕಣ್ಣಲ್ಲಿ ನೀರು ಬರ್ತದೆ. ಇದನ್ನ ರಾ KK ನೋಡ್ತಿದ್ದಾನೆ. ಫೈನಲಿ ಆಶ್ರಮದವರು ನೋಡಿದ್ದೆ ಕಣ್ಣೀರ್ ಬರ್ತದೆ ಅಂದ ತಕ್ಷಣ ಗುರುಗಳಿಗೆ ಎಲ್ಲಿರುತ್ತೋ ಖುಷಿ, ದೇವ್ರಿಗೆ ನಮಸ್ಕಾರ ಮಾಡಿ ತಕ್ಷಣ ಮೆಡಿಸಿನ್ ಶುರು ಮಾಡ್ತಾರೆ.
ಈ ಕಡೆ ನೋಡಿದ್ದೆ ಆಶ್ಚರ್ಯ ಆಗುತ್ತೆ, ಇದೇನದು ರಾಮಾಚಾರಿ ತರಾನೇ ಇದ್ದಾರೆ ಅಂತ ಆಶ್ಚರ್ಯ ಆಗತ್ತಾ ಅಥವಾ ಅಷ್ಟರಲ್ಲಿ ಆಶ್ರಮದವ್ರು ಬರ್ತಿದ್ದಾರೆ ಅಂತ ಔಸ್ಕೋತಾರ ನೋಡ್ಬೇಕಾಗಿದೆ. ಒಟ್ನಲ್ಲಿ ಚಾರುಗೆ ಕಾಲ್ ಮಾಡಿ, ಅಮ್ಮ ದೇವರು ಪಾಲಿಸ್ಬಿಟ್ಟ, ನಿನ್ ಗಂಡ ಹುಷಾರಾಗೆ ಆಗ್ತಾನೆ, ರಾಮಾಚಾರಿ ಗೆಲುವಾಗ್ತಾನೆ, ಖಂಡಿತ ನೀನ್ ಬಾಮ್ಮ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಫೈನಲಿ ಚಾರು ಅಲ್ಲಿಗೆ ಬರ್ತಿದ್ರೆ ಆಲ್ರೆಡಿ KK ಇದ್ದಾನೆ, ಇಬ್ಬರ ಸಮಾಗಮ ಆಗತ್ತೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.